ನಮಸ್ತೆ ಗೆಳೆಯರೇ, ಟಾಟಾ ಕಂಪ್ನಿಯು ಬಿಡುಗಡೆ ಮಾಡಿರುವ ಹೊಸ ಬೈಕ್ ಬಗ್ಗೆ ಮಾತಾಡಲಿಕ್ಕೆ ತುಂಬ ಸಂತೋಷವಾಗ್ತಿದೆ. ಏಕೆಂದರೆ ಅಷ್ಟೊಂದು ಸುಂದರವಾದ ಗಟ್ಟಿಮುಟ್ಟಾದ ಟಾಟಾ ಕಂಪ್ನಿ ಬಿಡುಗಡೆ ಮಾಡಿರುವ ಬೈಕ್ ಇದಾಗಿದೆ. ಟಾಟಾ ಕಂಪ್ನಿ ಭಾರತೀಯರ ಸ್ವಾಭಿಮಾನದ ಸಂಕೇತವಾಗಿದ್ದರೆ ಟಾಟಾ ಕಂಪ್ನಿ ಅಂದ್ರೇನು ಸುಮ್ಮನೆನಾ? ದಿನನಿತ್ಯ ಬಳಸುವ ಉಪ್ಪಿನಿಂದ ಹಿಡಿದು ಏರೋಸ್ಪೇಸ್ ಮತ್ತು ಸ್ಪೇಸ್ವರೆಗೂ ಭಾರತೀಯರ ಹೆಮ್ಮೆಯ ಕಂಪ್ನಿ ಇದಾಗಿದ್ದರೆ, ರೈತರು ಬಳಸುವ ಗುದ್ದಲಿ, ಆರೆ ಇತ್ಯಾದಿ ಇತ್ಯಾದಿ ಯಾವ ರಂಗದಲ್ಲಿ ಟಾಟಾ ಕಂಪ್ನಿ ಇಲ್ಲ ಅನ್ನಂಗೆ ಇಲ್ಲ. ಇಂಥ ದೈತ್ಯ ಕಂಪ್ನಿ ಹೆಸರು ಭಾರತೀಯರ ಬಾಯಲ್ಲಿ ಸದಾ ಹೊರಡ್ತಾ ಇರ್ತದೆ. ಕಾರುಗಳ ಉತ್ಪಾದನೆಯಲ್ಲಿ ಕಾರುಗಳ ದಿಗ್ಗಜನಾಗಿ ಬೆಳೆದಿದೆ ಮತ್ತು ಅಚ್ಚುಮೆಚ್ಚಿನ ಹೆಸರು ಮುಂಚೂಣಿಯಲ್ಲಿರುವಂತಹ ಕಂಪನಿ ಟಾಟಾ ಕಂಪ್ನಿ. ಪ್ರತಿಯೊಂದು ವಿಚಾರದಲ್ಲೂ ಮುಂಚೂಣಿಯಲ್ಲಿರುವ ಟಾಟಾ ಕಂಪ್ನಿ 2025-26ನೇ ಸಾಲಿನಲ್ಲಿ ಪ್ರಬಲವಾದ ಬೈಕನ್ನು ಬಿಡುಗಡೆ ಮಾಡಿರುವುದು ಎಲ್ಲ ಭಾರತೀಯರಿಗೆ ಸಂತೋಷದ ವಿಚಾರ. ಅತ್ಯಂತ ಕುತೂಹಲಕಾರಿ ಭಾವನೆ ನಿಮ್ಮಲ್ಲಿ ಮೂಡಲಿಕ್ಕೆ ಒಂದು ಮುಖ್ಯವಾದ ವಿಚಾರನ ಹೇಳ್ತೀನಿ ಕೇಳಿ. ಈ ಹೊಸ ಟಾಟಾ ಬೈಕ್ ಇದೆಯಲ್ಲ, ರಾಯಲ್ ಎನ್ಫೀಲ್ಡ್ಗಿಂತಲೂ ಹೆಚ್ಚು ಲುಕ್ನ ಹೊಂದಿದೆ ಎಂಬ ಭಾವನೆ ನಂದು. ಎಲ್ರಿಗೂ ರೋಮಾಂಚನ, ಆಶ್ಚರ್ಯ ಅನಿಸುತ್ತೆ ಅಲ್ವಾ ಗೆಳೆಯರೆ? KCS ಮಾಧ್ಯಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಯಾಕೆಂದರೆ ನೋಟಿಫಿಕೇಶನ್ ಮೂಲಕ ವಿಡಿಯೋನ ಮೊದಲು ನೋಡಬಹುದು. ನಮಗೂ ಹೊಸ ಹೊಸ ವಿಡಿಯೋ ಮಾಡಲಿಕ್ಕೆ ಆಸಕ್ತಿ ಹೆಚ್ಚುತ್ತೆ. ಗೆಳೆಯರೆ, ಟಾಟಾ ಬೈಕ್ನ ಮೈಲೇಜ್ ಬಗ್ಗೆ, ಇಂಜನ್ ದಕ್ಷತೆ ಬಗ್ಗೆ, ಇರುವ ಬೆಲೆಯ ಬಗ್ಗೆ, ಎಲ್ಲದ್ರ ಬಗ್ಗೆನೂ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ, ನೀವು ಕೇಳ್ತಾ ಹೋಗಿ. ಗೆಳೆಯರೆ, ಟಾಟಾ ಮೋಟಾರ್ಸ್ ಕಂಪ್ನಿ ಅತ್ಯಂತ ಅಗ್ಗದ ಬೆಲೆಯಲ್ಲಿ ಬಲಾಢ್ಯವಾದ ದಕ್ಷತೆ ಹೊಂದಿರುವ ಎಂಜಿನ್ ಅಳವಡಿಸಿದೆ. ದಕ್ಷ ಎಂಜಿನ್ನ ಅಳವಡಿಸಿದ ಮೇಲೆ ಟಾಟಾ ಬೈಕ್ನ ಪ್ರತಿಯೊಂದು ಭಾಗನೂ ಅಷ್ಟೇ ಕ್ವಾಲಿಟಿ ಆಗಿದೆ. ರಾಯಲ್ ಎನ್ಫೀಲ್ಡ್ ದಕ್ಷತೆಯನ್ನು ಮೀರಿಸುವ ಹೈಬ್ರಿಡ್ ಮಾಡೆಲ್ ಟಾಟಾ ಬೈಕ್ ಇದಾಗಿದ್ದು, ಟಾಟಾ ಬೈಕ್ ಸವಾರಿ ಮಾಡುವವರಿಗೆ ರಾಯಲ್ ಲುಕ್ಕನ್ನೇ ಪ್ರತಿಬಿಂಬಿಸುವ ಟಾಟಾ ಬೈಕ್ ಎಂದರೂ ತಪ್ಪಾಗಲಾರದು. ಕೆಲ ಜನಸಾಮಾನ್ಯರಿಗೆ ಅನಿಸ್ತಿತ್ತು, ರಾಯಲ್ ಎನ್ಫೀಲ್ಡ್ ಗಾಡಿ ಓಡುವಾಗ ಇಂಥ ಮೋಟಾರ್ಸ್ ಖರೀದಿ ಮಾಡಬೇಕು ಅಂತ. ಆದರೆ ಅಷ್ಟೊಂದು ಹಣ ಒದಗಿಸ್ಲಿಕ್ಕೆ ಜನಸಾಮಾನ್ಯರಿಗೆ ತುಂಬಾನೇ ಕಷ್ಟ ಅಲ್ವೇ? ಜನಸಾಮಾನ್ಯರ ಆಸೆಯನ್ನು ಪೂರೈಸಲಿಕ್ಕೆ ರಾಯಲ್ ಲುಕ್ ನೀಡುವ, ಹೆಚ್ಚು ಮೈಲೇಜ್ ಕೊಡುವ ಟಾಟಾ ಬೈಕ್ ಇದಾಗಿದೆ. ಕೈಯಲ್ಲಿ ದುಡ್ಡು ಇರುವವರು ಬೈಕನ್ನು ಖರೀದಿ ಮಾಡಿದರೆ, ಕೈಯಲ್ಲಿ ದುಡ್ಡು ಇಲ್ದವರು ಖರೀದಿ ಮಾಡಲಿಕ್ಕೆ ಟಾಟಾ ಕಂಪ್ನಿ ಕಂತುಗಳಲ್ಲಿ ಸಾಲ ಕೊಡಲಿಕ್ಕೆ ಮುಂದೆ ಬಂದಿದೆ. ತಿಂಗಳಿಗೆ 500ರಿಂದ 600 ರೂಪಾಯಿ ಕಂತುಗಳಲ್ಲಿ. ನೋಡಿ ಗೆಳೆಯರೇ, ನಾವು ಉಪಯೋಗಿಸ್ತಿರುವಂತಹ ಬೈಕ್ಗಳು ಮೇಡ್ ಇನ್ ಇಂಡಿಯಾ ಆದರೂ ಕಂಪನಿ ಬೇರೆ ದೇಶದ ಮಾಲೀಕತ್ವದಲ್ಲಿ ನಡೆಯುತ್ತೆ. ಟಾಟಾ ಕಂಪ್ನಿ ಹಾಗಲ್ಲ, ಭಾರತದಲ್ಲೇ ಹುಟ್ಟಿ ಭಾರತದ ಸ್ವಾಭಿಮಾನಕ್ಕೋಸ್ಕರ ಭಾರತೀಯರ ಮನೆ ಮಾತಾಗಿರುವಂತಹ ಕಂಪನಿ. ಇದಕ್ಕೋಸ್ಕರನೇ ಹೇಳಿದ್ದು, ಟಾಟಾ ಕಂಪ್ನಿ ಬಿಡುಗಡೆ ಮಾಡಿರುವ ಬೈಕ್ ಬಗ್ಗೆ ಹೇಳಲಿಕ್ಕೆ ತುಂಬಾ ಸಂತೋಷ ಆಗುತ್ತೆ ಅಂತ. ಗೆಳೆಯರೇ, ಟಾಟಾ ಬೈಕ್ನ ಇಂಜನ್ ಬಗ್ಗೆ ನೋಡೋದಾದ್ರೆ 125 CCಯಿಂದ 225 CC engine ಸಾಮರ್ಥ್ಯದ ದಕ್ಷತೆಯನ್ನು ಹೊಂದಿದೆ. ಎರಡು ಚಕ್ರಗಳಿಗೆ ಯಾವ ಬ್ರೇಕ್ ಸಿಸ್ಟಮ್ ಅನ್ನು ಅಳವಡಿಸಿದ್ದಾರೆ ಎಂಬ ಪ್ರಶ್ನೆ ನಿಮ್ಮಲ್ಲಿ ಬಂದಿದೆಯಾ? ಇವಾಗಲೇ ಹೇಳ್ತೀನಿ ಕೇಳಿ. ಈ ಟಾಟಾ ಬೈಕ್ಗೆ ಡಿಸ್ಕ್ ಬ್ರೇಕ್ ಸಿಸ್ಟಮ್ ಅನ್ನು ಅಳವಡಿಸಿದ್ದಾರೆ. 12 ಲೀಟರ್ ಕೆಪಾಸಿಟಿ ಇರೋ ಪೆಟ್ರೋಲ್ ಟ್ಯಾಂಕ್ ಹೊಂದಿದೆ. ಉತ್ತಮ ಗುಣಮಟ್ಟದ ಹೆಡ್ ಲ್ಯಾಂಪನ್ನು ಟಾಟಾ ಬೈಕ್ನಲ್ಲಿ ಇಡಲಾಗಿದೆ. ಒಳ್ಳೆ ಗುಣಮಟ್ಟದ LED screen ಹೊಂದಿರೋ ಮೀಟರ್ ಬೋರ್ಡ್ ಸಹ ಕಾಣಬಹುದು. ಏರೋಡೈನಮಿಕ್ ಬಾಡಿ ವಿನ್ಯಾಸ ಹೊಂದಿರುವ ಮತ್ತು 3 ವರ್ಷಗಳ ಹೈಬ್ರಿಡ್ ಸಿಸ್ಟಮ್ ವಾರಂಟಿ ಮತ್ತು ಕಡಿಮೆ ವೆಚ್ಚದ ಸೇವಾ ಭರವಸೆ ಸಹ ನೀಡಿದೆ. ಹಾಗಾಗಿ ಈ ಬೈಕ್ ಕಾರ್ಯಕ್ಷಮತೆ ಮತ್ತು ಕೈಗೆಟಕುವ ಬೆಲೆ ವಿಭಾಗದಲ್ಲಿ ಅತ್ಯುತ್ತಮವಾಗಿದೆ. AI ರೈಡರಿಂಗ್ ತಂತ್ರಜ್ಞಾನವನ್ನು ಒಳಗೊಂಡಿದೆ. ಗೆಳೆಯರೇ, ಮೊಬೈಲ್ ಲೋಕದಲ್ಲಿ ಆಪಲ್ ಫೋನ್ ಎಷ್ಟು ಪ್ರಾಮುಖ್ಯತೆಯೋ ಅಷ್ಟೇ ಪ್ರಾಮುಖ್ಯತೆ ಟಾಟಾ ಕಂಪ್ನಿಯ ಹೈಬ್ರಿಡ್ ಸಿಸ್ಟಮ್ ಹೊಂದಿರುವ ಈ ಬೈಕ್ ಅಷ್ಟೇ ಪ್ರಾಮುಖ್ಯ ಬೇಡಿಕೆ ಬರುವ ಸಾಧ್ಯತೆಯನ್ನು ತಳ್ಳಿ ಹಾಕುವಂತಿಲ್ಲ. ಗೆಳೆಯರೇ, ಮುಖ್ಯವಾದ ವಿಚಾರ ನಿಮ್ಮ ತಲೆಯಲ್ಲಿ ಓಡ್ತಾ ಇದೆ ಅಲ್ವಾ? ನೀವು ಆಲೋಚನೆ ಮಾಡುತ್ತಿರುವಾಗಲೇ ಹೇಳಿಕೆ ಪ್ರಾರಂಭ ಮಾಡ್ತೀನಿ ಕೇಳಿ. ಒಂದನೆಯದಾಗಿ ಬೈಕ್ ಮೈಲೇಜ್. ಟಾಟಾ ಕಂಪ್ನಿಯ ಈ ಬೈಕ್ ಮೈಲೇಜ್ ಬಗ್ಗೆ ನೋಡೋದಾದರೆ 1 ಲೀಟರ್ ಪೆಟ್ರೋಲ್ಗೆ 95 ಕಿಲೋಮೀಟರ್ ಮೈಲೇಜ್ ಕೊಡುವ ಮಹಾ ಸಂತೋಷದ ವಿಷಯವಾಗಿದೆ. ಗೆಳೆಯರೆ, ಇಲ್ಲೊಂದು ಪ್ರಶ್ನೆ ಮೂಡಬಹುದು, ಇಷ್ಟೊಂದು ಬಲಾಢ್ಯದ ಟಾಟಾ ಬೈಕು 95 ಕಿಲೋಮೀಟರ್ ಮೈಲೇಜ್ ನೀಡುತ್ತೆ ಅಂತ. ಒಂದೇ ಮಾತಲ್ಲಿ ಹೇಳೋದಾದರೆ, ನೂರಾರು ವರ್ಷಗಳ ಇತಿಹಾಸ ಇರುವ ನಮ್ಮ ಭಾರತದ ಹೆಮ್ಮೆಯ ಟಾಟಾ ಕಂಪ್ನಿ ಆಗಿರೋದ್ರಿಂದ ಇಷ್ಟೆಲ್ಲ ಸಾಧ್ಯವಾಗಬಹುದು. ಅಗ್ಗದ ಬೆಲೆಯಲ್ಲಿ ಬೈಕ್ ಮಾರುಕಟ್ಟೆಗಳನ್ನು ಧೂಳೆಬ್ಬಿಸಲಿಕ್ಕೆ ಎಲ್ಲ ರೀತಿಯಲ್ಲಿಯೂ ಟಾಟಾ ಕಂಪ್ನಿ ಪಣ ತೊಟ್ಟಿರೋ ಹಾಗೆ ಗೋಚರ ಆಗ್ತಾ ಇದೆ. ಕರ್ನಾಟಕದಲ್ಲೂ ಕ್ರಾಂತಿ ಮಾಡುವ ಎಲ್ಲ ಸೂಚನೆಗಳು ಬಲ್ಲ ಮೂಲಗಳಿಂದ ಕೇಳಿ ಬರ್ತಾ ಇದೆ. ಗೆಳೆಯರೆ, ಕೊನೆಯದಾಗಿ ಟಾಟಾ ಬೈಕ್ನ ಬೆಲೆ ಬಗ್ಗೆ ಹೇಳ್ತೀನಿ ಕೇಳಿ. 50,000 ರೂಪಾಯಿಗಳ ದರದಲ್ಲಿ ಬೈಕ್ ಮಾರುಕಟ್ಟೆಯನ್ನು ಆವರಿಸಿಕೊಂಡಿದೆ. ಮೊದಲು ಬುಕ್ ಮಾಡಿದವರಿಗೆ ಈ ಆದ್ಯತೆ ಎಂದು Tata bike ಕಂಪನಿ ಹೇಳಿರೋದನ್ನು ಕಾಣಬಹುದು. ಆಮೇಲೆ ಬೈಕ್ ದರದಲ್ಲಿ ಏರಿಕೆ ಕಾಣಬಹುದು. ಟಾಟಾ ಕಂಪ್ನಿಯನ್ನು ಇಷ್ಟಪಡೋದಾದರೆ ಮೇಡ್ ಇನ್ ಇಂಡಿಯಾ ಟಾಟಾ ಎಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೀಗೆ ವಿಡಿಯೋ ನೋಡ್ತಿರೋ ಗೆಳೆಯ ಬಳಗದವರೇ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ.